ಹೇಳ್ಯಾರಿಪ್ಪ.
ಹಂಗೆ ಇವತ್ತಿನ ದಿವಸ ನನ್ನ ಸ್ವಗ್ರಾಮ, ನನ್ನ ಬಾನೆತ್ತರಕ್ಕೆ ಬೆಳೆಸಿರ್ತಕ್ಕಂಥ ಗುರು ಹಿರಿಯರು, ನನ್ನ ಆರಾಧ್ಯ ದೇವರು, ಖರೆ ನನ್ನೂರಾಗ ಜಾತ್ರೆ ನಡೆದದ.
ಹೌದು. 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 ಹಾ.
ನನ್ನಿಂದ 4 ಮ್ಯಾಳಿಗೆ ಕಾರ್ಯಕ್ರಮ ಕೊಡತ್ ಹೇಳ್ಯಾರ.
ಹೌದು.
2 ಡೊಳ್ಳಿನ ಕಲಾ ತಂಡ, 2 ಚೌಡ್ಕಿ ತಂಡ, ಇದೆಲ್ಲ ಹನುಮಂತ ಮಾಸ್ತರ್ ನಿನ್ನ ಕೊಳ್ಳಾಗತ್ತೆ ಹೇಳಿ ಕೊಟ್ಟಾರ ಕಾರ್ಯಕ್ರಮ.
ಹೌದು. ಹೌದ್ರಿಪ್ಪ.
ಸತ್ವದ ಮಾತ.
ಹೌದು.
ಬಹಳ ನನ್ನ ಆತ್ಮೀಯರು.
ಹೌದು.
ಒಂದು ಕಡೆ ನನ್ನ ಗುರು ಸ್ವರೂಪಿ ಅಂದ್ರು ಎಳಕಾಲಟ ತಪ್ಪಾಗ್ಲಿಕ್ಕಿಲ್ಲ.
ಹೌದು.
ನಾವು ಅಷ್ಟು ಸಣ್ಣವರಿದ್ದ ಹೊತ್ತಿನೊಳಗ ಜಗತ್ತು ಪ್ರಖ್ಯಾತಿಯಾಗಿರ್ತಕ್ಕಂಥ ಅರಟಾಳ ಕಲ್ಮೇಶ್ವರ ಪ್ರೀತಿಯ ಅಪ್ಪಟ್ಟ ಶಿಶು ಮಕ್ಕಳು ಹಿಡ್ಕಲ್ ಹಾಲು ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದವರು.
ಹಾ. ಹೌದು ಹೌದ್ರಿಪ್ಪ.
ಆ ಹಿಡ್ಕಲ್ ಅಳಗವಾಡಿ ಒಂದು ಸೀಮೆ ಇರೋದ್ರಿಂದ ಅವಿನಾಭಾವ ಸಂಬಂಧದಿಂದ ನಾವು ಗುರು ಶಿಷ್ಯರಂದ್ರು ಅಡ್ಡಿ ಇಲ್ಲ.
ಹೌದು.
ಅಂತ ನನ್ನ ಗುರು ಸ್ವರೂಪಿಯಾಗಿರ್ತಕ್ಕಂಥವ್ರು, ಮಾರ್ಗದರ್ಶಕರು, ವೃತ್ತಿಯಲ್ಲಿ ಶಿಕ್ಷಕರು, ಆ ನನ್ನ ಭೀಮರಾಯ್ ಸರ, ಲಗಮನ್ ಕಾಕ ಗಂಟೆಯವರು ಒಂದೇ ಒಂದು ಮಾತನ್ನು ಹೇಳಿದ್ರು ಅವರು.
ಹೌದು. ಹೌದು. ಹೌದ್ರಿಪ್ಪ. ಹೌದು. ಏನ್ ಹೇಳಿದ್ರಿಪ್ಪ?
ಆ ನಮ್ಮ ದೈವದ ಅಪೇಕ್ಷೆ ಮೇರೆಗೆ ಹೇಳ್ಯಾರ ಅವರು, ತಪ್ಪು ಮನದಾಳದಿಂದ ಹೇಳಲಿಲ್ಲ.
ಹೌದು.
ಅಳಗವಾಡ್ಯಾಗ ಒಬ್ಬ ಒಳ್ಳೆ ಮಾಸ್ತರ್ ಇದ್ರು ಕೂಡ, ಅಳಗವಾಡ್ಯಾಗ ಇಷ್ಟು ಜನ ಕೂಡಿಸಿ ಜಾತ್ರೆ ಮಾಡಕತ್ರು ಕೂಡ, ನೀವು ಪರೂರಿಗೆ ಕಾರ್ಯಕ್ರಮಕ್ಕೆ ಹೋಗ್ತೀರಿ ಅಂದ್ರ ಸರ ನಿಮ್ಮೂರು ಬಿಟ್ಟು ಹೋಗ್ಬಾರ್ದು ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹಾ. ಹೌದು.
ಸರ್ವತಾ ಇದಕ್ಕೆ ನಾ ಸದಾ ಯಾವತ್ತು ಸಿದ್ಧವಾಗಿದ್ದೀನಿ ಗುರೂಜಿ. ಕರೆ ಒಂದೇ ಒಂದು ಮಾತಿನ ಕಾರಣ ಏನಾಗ್ಯದ ಅಂತ ಕೇಳಿದ್ರ, ನಿನ್ನೆ ಶುಕ್ರವಾರ ಮುಗಿದ ನಂತರ ನಮ್ಮ ಜಾತ್ರೆ ನೇಮಕ ಮಾಡಿ 2 ಕಲಾ ತಂಡ ಬೇಕು, 4 ಕಲಾ ತಂಡ ಬೇಕಂತ ನಮ್ಮ ದೈವದವ್ರು ಒತ್ತಾಯ ಕೊಟ್ಟಾರ.
ಏನಾಗ್ಯದ್ರಿಪ್ಪ? ಹೌದು.
ಖರೆ ಇವನೇ ಮಾಸ್ತರ್ ಬರಬೇಕು, ಇದೇ ಸತ್ಸಂಗ ಬರಬೇಕು ಅಂತೇಳಿ ನಾವು ಹೆಂಗೆ ಅಫ್ಜಲ್ಪುರದವರು ಕುರುಗೋಟದವ್ರಿಗೆ ಭಾರ ಹಾಕಿ ಕರೆಸಿವಲ್ಲ, ಅಳಗವಾಡಿ ಹನುಮಂತ ಮಾಸ್ತರ್ ಸಂಭಾಷಣೆಗೆ ಬಂದ್ರ ದಡ್ಡಿ ಮ್ಯಾಲಿಗೆ ಭಂಡಾರ ಕುಡುದು, ಇಲ್ಲಂದ್ರ ದಡ್ಡಿ ಮ್ಯಾಲಿಗೆ ಭಂಡಾರ ಕುಡುದಿಲ್ಲ ಅಂತೇಳಿ 15-20 ದಿವಸ ಮುಂಚಿತವಾಗಿ ಅಥಣಿ ತಾಲೂಕಿನ ಕಾತ್ರಾಳ ಗ್ರಾಮದವರು ಕಲಬುರಗಿ ಲಕ್ಷ್ಮಿಗೆ ದಡ್ಡಿ ಕಾವೇರಿಗೆ ಭಂಡಾರ ಕೊಟ್ಟಾರೆ.
ಹೌದು. ಹೌದು.
2 ದಿವಸ ಶತ ಪ್ರಯತ್ನ ಮಾಡಿದ್ರು. ಎರಡೂ ಮ್ಯಾಲ ಸುಳ್ಳು ಮಾಡ್ಕೋಬೇಕಾರೆ ನಾವು ನಿಮ್ಗೆ ಒಬ್ಬರಿಗೆ ಬಿಟ್ಟು ಕೊಡಂಗಿಲ್ಲ. 2 ದಿವಸ ಶತ ಪ್ರಯತ್ನ ಮಾಡ್ರು. ಮಧ್ಯಾಹ್ನ 1 ಗಂಟೆ ತನ್ನ ನಿಂತು ಬಂಧುಗಳೇ, ನಾ ಪ್ರಸಂಗದ ತಕ್ಕಂತೆ ಹೋಗಬೇಕಾಯ್ತು. ನನ್ನ ಮೇಲೆ ಅರ್ಧ ಮೇಲೆ ನನ್ನ ದೇವ್ರ ಮೇಲಾಯ್ತು, ನನ್ನ ಜಾತ್ರೆ ಮೇಲಾಯ್ತು, ನಂದು ಯಾವುದೂ ತಪ್ಪು ಭಾವನೆಯಿಂದ ಹೋಗಿಲ್ಲ. ಇದೊಂದು ಸರಿ ಕ್ಷಮಾಪಣೆ ಎಲ್ಲಾರ್ದು, ನನ್ನ ಸಮಸ್ತ ಗ್ರಾಮದವ್ರದ್ದು, ಗುರು ಹಿರಿಯರದು, ಎರಡೂ ಡೊಳ್ಳಿನ ಕಲಾ ತಂಡದವ್ರದ್ದು ಇದೊಂದು ಸಲ ಎಲ್ಲಾರ್ದು ಕ್ಷಮಾಪಣೆ ಇರಲಿ ಅಂತ ಕೇಳ್ಕೊಂಡು, ಭಾಳ ಒಳ್ಳೆಯ ಸುಸಂಧೆಯನ್ನು ಸತ್ಸಂಗ ಸದ್ಭಕ್ತಿ ಈಗಾಗಲೇ ಸರ್ಗಳು ದಾರಿ ತೋರಿಸ್ಯಾರ.
ಹೌದು. ಹೌದು.
ಒಂದೇ ಒಂದು ಆಸೆ ಇಟ್ಟು ನಾವು 2 ಮೇಳ ಯಾಕೆ ಕರೆಸಿವಪ್ಪ ಅಂತ ಕೇಳಿದ್ರ, ಎಲ್ಲರ ಕೈ ಒಳಗೆ ಲೋಕದ, ಎಲ್ಲರ ಕೈ ಒಳಗೆ ಲೋಕ ಇಂಟರ್ನೆಟ್ ಮುಖಾಂತರ, ದೊಡ್ಡ ಫೋನಿನ ಮುಖಾಂತರ 3G 4G 5G ಅಂತಕ್ಕಂಥ GG ಬಂದು ಎಲ್ಲರ ಕೈ ಒಳಗೆ ಲೋಕದ ಕರೆ ಒಬ್ಬೊಬ್ಬರು ಒಂದನ್ನು ನೋಡ್ತಾರೆ.
ಯಾಕ್ರಿಪ್ಪ? ಹೌದು. ಹೌದು. ಹಾ.
ಯಾರು ಟಿಕ್ ಟಾಕ್ ನೋಡ್ತಾರ, ಯಾರು ಜಾನಪದ ನೋಡ್ತಾರ, ಯಾರು ಭಕ್ತಿಗೀತೆ ನೋಡ್ತಾರ, ಯಾರು ನಾಟಕ ನೋಡ್ತಾರ, ಯಾರು ಡೊಳ್ಳಿನ ಪದ್ಯ ಕೇಳ್ತಾರ.
ಹೌದು. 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 ಹೌದು.
ಕರೆ ವಿಶೇಷವಾಗಿ ನಾವು ಏನು ವಿಚಾರ ಇಟ್ಟು ಕುರುಗೋಟ ಸತ್ಸಂಗ, ಅಫ್ಜಲ್ಪುರ ಸತ್ಸಂಗ ನಮ್ಮ ಊರಿಗೆ ಕರೆಸಿವತ್ತಿ ಕೇಳಿದ್ರ, ನಮ್ಮ ಅಳಗವಾಡಿ ಗ್ರಾಮದವ್ರದ್ದು ಎಷ್ಟು ಅವಿನಾಭಾವ ಸಂಬಂಧ ಹೆಂಗೈತಿ ಅಂತ ಕೇಳಿದ್ರ, ಅಫ್ಜಲ್ಪುರ್ ಪುಂಡನ್ನ ಮೊನ್ನೆ ಬಂದು ಹೋಗ್ಯಾನಂತ ನಮ್ಮ ಕಮಿಟಿಗೆ ಹೇಳಿದ್ರು ಕೂಡ ಮಾಸ್ತರ್ ಚಿಂತೆ ಮಾಡೋದಿಲ್ಲ.
ಏನ್ರಿಪ್ಪ? ಹೆಂಗ್ರಿಪ್ಪ? ಹೌದು. ಹಾ.
10 ಜಾತ್ರೆಗೆ ಒತ್ತಾಟಿಗೆ ಅಫ್ಜಲ್ಪುರ್ ಪುಂಡನೇ ಬರ್ಬೇಕಂತ ಹೇಳ್ರಿ ಅವ್ರು.
ಹೌದು.
ಇದೆಂತ ಪ್ರೀತಿ ಹೇಳ್ರಿ.
ಹೌದು.
ಪುಂಡೋನ ಜನವರಿ 26ಕ್ಕ ಸಂಗೊಳ್ಳಿ ರಾಯಪ್ಪನ ಜಾತ್ರೆ ಮಾಡು ಬಂದ್ ಹೋಗ್ಯಾನ ಪುಂಡೋನ.
ಹೌದು. ಹೌದು.
ಹಿಂಗ ನಾ ಹೇಳಿನಿ, ನಮ್ಮ ಕಲಾವಿದ್ರತ್ ಹೇಳಿದ್ರು ಕೂಡ ಇಲ್ಲ, 10 ಜಾತ್ರೆಗೆ ಬರ್ಲ ನಮ್ಮ ಮನೆ ಮಗ ಬರಬೇಕ.
ಹೌದು. ಹೌದು.
ನೋಡ್ರಿ, ಇಂಥ ಬಾಂಧವ್ಯ ಇಟ್ಕೊಂಡ ಕರೆಗೆ ಹೋಗೊಟ್ಟು ನನ್ನ ಅಫ್ಜಲ್ಪುರ್ ಕಲಾ ತಂಡದವರು ಒಂದೇ ಮಾತು ಹೇಳ್ದಕ್ಕರೆ ಯಾನು ಕೇಳಲಾರ್ದ ನಮ್ಮ ಯಾರತಿ ಕೇಳಿದ್ರೆ ಭಾಗವನ್ನ ಬಂದೇ ಬಿಡ್ತೀವಿ ಸರ್ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಕರೆಗೆ ಹೋಗೊಟ್ಟು ಸರಿಯಾಗಿ 6 ಗಂಟೆಗೆ 2 ಸತ್ಸಂಗ ಬಂದವ.
ಹೌದು.
ಸ್ವಾಗತ ಸುಸ್ವಾಗತ, ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಸಮಸ್ತ ಗ್ರಾಮದ ಪರವಾಗಿ, ಲಕ್ಷ್ಮೀದೇವಿ ಟ್ರಸ್ಟ್ ಕಮಿಟಿ ಪರವಾಗಿ 2 ಸತ್ಸಂಗ ಕೇಳಿಕೊಂಡು ಎರಡು ಮ್ಯಾಳಿಗೆ ಏನಾರ ಎರಡು ಮಾತು ಹೇಳ್ರಿ ಅಂದಾರ.
ಹೌದು. ಹೌದು.
ಎರಡು ಮ್ಯಾಳಿಗೆ ನಾನು ಏನು ಹೇಳೋದೈತಿ ಅಂತ ಕೇಳಿದ್ರ, ಎನಗಿಂತ ಕಿರಿಯರು ಯಾರೂ ಇಲ್ಲ, ಶಿವಭಕ್ತರಿಗಿಂತ ದೊಡ್ಡವರು ಯಾರೂ ಇಲ್ಲ.
ಏನ್ರಿಪ್ಪ? ಹೌದು.
ಹಂಗೆ ಒಳ್ಳೆಯ ಅನುಭಾವಿ ಕಲಾವಿದರು ನಮ್ಮ ಊರಿಗೆ ಬಂದಿರಿ, ನಮ್ಮ ಊರಿಗೆ ನಾವು ಅನುಭಾವಿ ಕಲಾವಿದರು ಏನು ಉಣಿಸ್ಬೇಕಂತ ಕರೆಸಿವಿ ಎರಡು ಮೇಳದತ್ತಿ ಕೇಳಿದ್ರ, ಕುರುಗೋಟ ತಂಗಿ
ಹೌದು. ಹೌದು.
ನಾ ಇದನ್ನ ಹಾಡಲಿಲ್ರಿ ಅಂತ ಹಂಗಲ್ಲ, ಅಂಗಳದಾಗ ರಂಗೋಲಿನ ಹಾಕುವಾಗ ತಾಯಿ ಮನೆಗೆ ಮಗಳು ಬಂದಾಕರ ಹೇಳ್ತಾಳ ದುಃಖದಿಂದ.
ಹೌದು. ಹೌದು. ಏನ್ ಹೇಳ್ತಾಳ್ರಿಪ್ಪ?
ಅಂಗಳದಲ್ಲಿ ರಂಗೋಲಿನ ಹಾಕುವಾಗ ತಾಯಿ ನೆನಪು ಮಗಳಿಗೆ ಹೆಂಗಾಯ್ತಂತಕ್ಕಂಥದ್ದು ಎಷ್ಟು ಸುಂದರವಾಗಿ ಹಾಡ್ತಿರ್ತಕ್ಕಂಥ ಕುಮಾರಿ ಡೊಳ್ಳಿನ ಪದ್ಯದೊಳಗೆ ಯಾರು ಅದಾರ ಅಂದ್ರೆ ಕರೆ ಕರೆ ಅಳಗವಾಡವ್ರು ಎಲ್ಲರೂ ಚಪ್ಪಾಳೆ ಕೊಡ್ರಿ.
ಹೌದು.
ಇಲ್ಲಿ ಕುಡ್ತಕ್ಕಂಥ ಗುರುರು ಕುರುಗೋಟ ಗ್ರಾಮದ ರೇಖಾ ತಂಗಿ ಅವ್ರು ಹಾಡೋರು ಇದ್ದಾರೆ.
ಹೌದು.
ಇದು ರೇಖಾ ತಂಗಿಗೆ ಬಿಟ್ಟು ಕೊಟ್ಟ ವಿಷಯ.
ಹೌದು.
ಇನ್ನು ನಮ್ಮ ಅಫ್ಜಲ್ಪುರ್ ಕಲಾ ತಂಡದವರಿಗೆ ಸತ್ಯಸಂಗ ಸದ್ಭಕ್ತಿ ವಿಷಯಗಳನ್ನು ನಮ್ಮ ಒಳ್ಳೆಯ ಗುರು ಸ್ವರೂಪಿಯಾಗಿರ್ತಕ್ಕಂಥವ್ರು ಸರ್ ಅಂತ ಇಟ್ಟಾರ.
ಹೌದ್ರಿಪ್ಪ. ಹೌದು.
ಅದನ್ನು ದ್ವಾಡ್ದು ಮಾಡಿದ್ರೆ ದ್ವಾಡ್ದಕ್ಕೈತಿ ಬಂಧುಗಳೇ, ಸಾಣದ್ ಮಾಡಿದ್ರೆ ಸಾಣದಕ್ಕೈತಿ. ನಿಮಗೆ ದೊಡ್ಡದು ಮಾಡಬಾರ್ದು ಸಣ್ಣದು ಮಾಡಬಾರ್ದು ಹೇಳಿಲ್ಲ. 6 ಗಂಟೆದಿಂದ ಸಮಯ ತಕ್ಕಂತೆ 7-8 ತಾಸು ಕಾರ್ಯಕ್ರಮ ಮಾಡ್ಬೇಕಂತ ಮಾತು ಕೊಟ್ಟಿವು. ಒಂದು ಪಾಲನ್ನ ಸತ್ಸಂಗದವ್ರು ಹಿಡ್ಕೋಬೇಕು, ಒಂದು ಪಾಲನ್ನ ಸದ್ಭಕ್ತಿಯವ್ರು ಹಿಡ್ಕೋಬೇಕು. ದೊಡ್ಡ ಉದಾಹರಣೆ ಕೊಡ್ಲಾರ್ದೆ ತೆಳಗಿನ ಹುಟ್ಟೆಲ್ಲ ಹೇಳೋದಿಲ್ಲ, ನೇರವಾಗಿ ಮ್ಯಾಲಿನ ತುಪ್ಪನ್ನ ಉಣಿಸ್ಬೇಕು. ಜೇನುತುಪ್ಪನ್ನ ಮ್ಯಾಲಿರ್ತೈತಿ ಜೇನುತುಪ್ಪ, ತೆಳಗ ಹುಟ್ಟಿನಲ್ಲಿ ಜೇನುತುಪ್ಪ ಇರುವುದಿಲ್ಲ.
ಹೌದು.
ಅಷ್ಟದ್ರದ ಸತ್ಸಂಗದ ರುಚಿ ಏನೈತಿ, ಸದ್ಭಕ್ತಿ ರುಚಿ ಏನೈತಿ ಹೇಳುತ್ತಾ ಪುಂಡು ಅನ್ನಾಗ ಏನು ಹುಜೂತಿ ಐತಿ ಊರಾಗತ್ತಿ ಕೇಳಿದ್ರ, ನೀ ಅಳಗವಾಡಿ ಗ್ರಾಮದ ಮನೆ ಮಗ, ಹಿರಿ ಮಗ ನೀ ಪುಂಡೋಣ.
ಹೌದು. ಏನ್ರಿಪ್ಪ?
ಹೌದು.
ನಾಲ್ಕು ಹಾಡು ನಿನ್ನು ಫೈನಲ್ ಆಗ್ಬೇಕು. ನನಗೆ ಮೊದಲು ಹೇಳೇ ಭಂಡಾರ ಕೊಟ್ಟಾರ ಅವ್ರು.
ಏನ್ರಿಪ್ಪ ಅವು?
ನಾಲ್ಕು ಹಾಡು ಯಾವ್ಯಾವ ಫೈನಲ್ ಆಗಬೇಕು?
ಯಾವ್ಯಾವ್ರಿಪ್ಪ?
ಅಣ್ಣ ತಮ್ಮರ್ದು ಒಂದು ಹಾಡು ಫೈನಲ್ ಆಗಬೇಕು.
ಹೌದು.
ಅತ್ತಿ ಸೊಸಿದ್ ಒಂದು ಫೈನಲ್ ಆಗಬೇಕು.
ಹೌದು.
ಊರಿನ ಉಪಕಾರಕ್ಕಾಗಿ ಕಲ್ಲನ ಕೇರಿ ಒಳಗ ಮಲ್ಲನ ಗೌಡ ಕೆರಿವಂದ ಕಟ್ಟಿಸಿದ್ದ ಮೂರನೇ ಹಾಡು ಫೈನಲ್ ಆಗಬೇಕು.
ಹೌದು.
ನಾಲ್ಕನೇ ಹಾಡು ಯಾವುದು?
ಯಾವ್ದ್ರಿಪ್ಪ?
ಜಗತ್ತದೊಳಗ ಮಾದಕವಾಗಿರ್ತಕ್ಕಂಥ ವಸ್ತು ನೋಡ್ರಿ. ನಾವು ತಿನ್ನು ಅನ್ನೋದು ವ್ಯಾಪಾರಕ್ಕೆ ಬಂದಿರತಕ್ಕಂಥ ವ್ಯಾಪಾರಸ್ಥ ರೋಡ್ ಗಟಾರದಲ್ಲಿ ತಟ್ಟು ಹಾಸಿ ಕಾಟ ಹಚ್ಚಿ ಕಾಳಿನ ವ್ಯಾಪಾರ ಮಾಡ್ತಾನೆ.
ಹೌದು.
ನಮ್ಮ ಮನಿಯೆಲ್ಲ ಒಯ್ದು ಮಸೀದಿ ಮಾಡ್ಲಿಕ್ಕತ್ತದ, ಬಂಗಾರ ಹೊಳದಂಗ ಲೈಟ್ದೊಳಗೆ ಹೊಳ್ಲಿಕ್ಕತ್ತದ ದಾರು ದಾರು.
ಹೌದು.
ಅದರದೊಂದು ಒಳ್ಳೆ ಸಾಹಿತ್ಯ ಮಾಡ್ಯಾರ.
ಹೌದು.
ನಾವು ಅನ್ನ ಉಂಡು ಉಪಜೀವನ ಆಗಬೇಕಾದದ್ದು ರೋಡ್ ಗಟ್ಟರದೊಳಗದ.
ಹೌದು.
ನಾವಾಗ ನಮ್ಮನ್ನ ಯಾನ್ ಹಾಳು ಮಾಡಕತ್ತದ, ಅದು ಲಕ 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 ಹೊಳ್ಳಿಕತ್ತದ. ನಮ್ಮ ಮನ್ಯಾಗ ಜಗಲಿ ಸಹಿತಿಲ್ಲ.
ಹೌದು.
ಇದು ಕುಡ್ಕರ್ದೊಂದು ಪದ್ಯ ಹಾಡ್ತಾನ ಪುಂಡೋನ.
ಹೌದು.
ಇವು ನಾಲ್ಕು ಪದ್ಯ ನಿನಗ ಪುಂಡೋನ ಹುಜುತಿದ ಒಳಗೋಡವ್ರು ಹೇಳೇ ನನಗೆ ಕಾರ್ಯಕ್ರಮ ಕೊಡಕ್ಕೆ ಹಚ್ಚಾರ. ಇನ್ನು ಭಾಳ ಸಾಲಿ ಮ್ಯಾಲ ಬರ್ಲಾರ್ದೆ ನಾ ದೈವಕ್ಕೆ ಬ್ಯಾಸರ ಆಗವನಲ್ಲ, ಇನ್ನೊಬ್ಬರಿಂದ ಹೇಳಿಸ್ಕೊಳ್ಳೋ ನಾನಲ್ಲ, ನಾ ಇನ್ನೊಬ್ಬರಿಂದ ಹೇಳಿಸ್ಕೊಂಡಿಲ್ಲತ್ತೇಳಿ ನನ್ನ ಅಳಗವಾಡಿ ಗುರು ಹಿರಿಯರದು ನನ್ನ ಆರಾಧ್ಯ ದೇವರ ಆಶೀರ್ವಾದದಿಂದ ಬಾಣ್ಯತ್ತರಕ್ಕೆ ಬೆಳೆಸ್ಯಾರ. ಬಂಧುಗಳೇ, ನೀವು ಎರಡೂ ನನ್ನ ಮನೆ ಮಕ್ಕಳಿದ್ದೀರಿ. ನನ್ನ ಅಳಗವಾಡಿ ಗ್ರಾಮದ ಎರಡೂ ಮಂದಿ ಮಕ್ಕಳು. ನೀವು ಜ್ಞಾನದ ಊಟ ಮಾಡಿಸ್ರಿ, ನೀವು ಜ್ಞಾನದ ಊಟ ಮಾಡಿಸ್ರಿ. ನಮ್ಮಲ್ಲಿ ಅಮೋಘ ಸಿದ್ಧ ಕಡಿಮೆ ಅವ, ಮಾಳಿಂಗರಾಯ ಕಡಿಮೆ ಅವ, ಬೀರಪ್ಪ ಹೆಚ್ಚಿನವ, ರೇವಣ ಸಿದ್ಧ ಹೆಚ್ಚಿನ, ಹಿಂಗೆ ನಮ್ಮಲ್ಲಿ ಬಾವಿಲ್ಲ.
ಹೌದು.
ನಮ್ಮಲ್ಲಿ ಹಾಲು ಮತದ ಸತ್ಯ ಸಿದ್ಧರು ಎಲ್ಲರೂ ಸಂಜೋಡಿ ಸಿದ್ಧರದರಂತಕ್ಕಂಥ ಆಸೆ ಅದಕ್ಕರೆ ನನ್ನ ಬಳಗಕ್ಕೆಲ್ಲ ನೀವು ಜ್ಞಾನದ ಊಟ ಮಾಡಿಸ್ತೀರಿ ಅಂತಕ್ಕಂಥ ಆಸೆನಿಟ್ಟು ನನ್ನ ಎರಡು ಮಾತಿಗೆ ವಿರಾಮಿಟ್ಟು ನಮ್ಮ ಅಳಗವಾಡಿ.
ಹೌದು.